ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ಇವತ್ತಿನ ಸುದ್ದಿ ಇದಾಗಿದೆ.
ಕಡೆ ಹಾಕ್ಬೇಕಂತ ಸಿ ಎಂ ಅವ್ರದ್ದು ಆದೇಶ ಐತಿ, ಆ ಪ್ರಕಾರ ಹಾಕ್ಬೇಕು ಅಂತ ಒಂದು ಕೇಳಿದ್ವಿ. ಎರಡನೇದು ಏನಂದ್ರೆ, ನೀವೇನು ರಿಕವರಿ ತೆಗಿತೀರಲ್ಲ, ಫ್ಯಾಕ್ಟ್ರಿ ಅವ್ರು ತೆಗಿತಾರ, ಫ್ಯಾಕ್ಟ್ರಿ ಅವ್ರು ತೆಗಿಬಾರ್ದು, ಜಿಲ್ಲಾಧಿಕಾರಿಗಳ ನೇತೃತ್ವದ ಒಂದು ಸಮಿತಿ ಮಾಡಿ ಅದ್ರ ಮುಖಾಂತರ ತೆಗಿಸ್ಬೇಕು ಅಂತ ನಾವು ಪ್ರತಿದಿನ ಕಳಿಸ್ಬೇಕಂತ ಕೇಳಿದ್ವಿ. ನಾವು ಅವ್ರು ಪ್ರತಿ ಹದಿನೈದು ದಿನಕ್ಕೊಮ್ಮೆ ತೆಗೆಯಂತ ವ್ಯವಸ್ಥೆ ಮಾಡಕ್ಕೆ ಮೊನ್ನೆ ಘೋಷಣೆ ಆಗದ. ಅದ್ರ ಜೊತೆ ಜೊತೆಗೆ ಅದರ ಜೊತೆ ಜೊತೆಗೆ ಏನು ಕಬ್ಬು ಬೆಳೆಗಾರರ ಬಾಕಿ ಹಣ ಇಡ್ತಿದ್ರಲ್ಲ, ಹದಿನಾಲ್ಕು ದಿನದ ಒಳಗಾಗೆ ಕೊಡಬೇಕು, ಕೊಡದೇ ಇದ್ರೆ ಹದಿನೈದು ಪರ್ಸೆಂಟ್ ಶೇಕಡಾವಾರ ಅದಕ್ಕೆ ಬಡ್ಡಿ ಹಾಕಿ ಕೊಡ್ಬೇಕು ಅಂತ ನಿಯಮ ಇದೆ. ಆ ಪ್ರಕಾರ ಕೊಡ್ಬೇಕಂತ ಈ ನಾಲ್ಕು ಪಾಯಿಂಟನ್ನು ಅವ್ರನ್ನ ನಾವು ಎದುರಿಗಿಟ್ಟಿದ್ವಿ. ಅದನ್ನ ಯಾರೇ ದಿನೇಶ್ ಗುಂಡೂರಾವ್ ಅವರು ಪತ್ರಿಕೆ ಮಾಧ್ಯಮದೊಳಗೆ ಅದನ್ನ ಸುದ್ದಿಗೋಷ್ಠಿ ಮಾಡಿ ಸರ್ಕಾರದ ಗಮನಕ್ಕೆ ತಂದ್ರು. ಆದ್ರೆ ನಮ್ಮ ಇವರು ಚನ್ನಪ್ಪ ಪೂಜಾರಿ ಅವರು ಅದನ್ನ ಎತ್ತಲಿಲ್ಲ, ಬರೀ ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಷ್ಟೇ ಬೇಕಂತ ಕೇಳಿದ್ರು. ಅದಕ್ಕೆ ಈ ನಾಲ್ಕು ಪಾಯಿಂಟ್ ನಾವು ಒಕ್ಕೂಟದ ವತಿಯಿಂದ ನೀವು ಹಾಕೋರಿ ಅಂತ ಹೇಳಿದ್ರು, ಅವ್ರು ಹಾಕಿದ್ದಿಲ್ಲ. ಬಟ್ ಅವ್ರಿಗಂತೂ ಅದು ಸುದ್ದಿ ಗೊತ್ತಾಗಿ ಇದನ್ನ ನಾಲ್ಕು ಪಾಯಿಂಟ್ ಸುದ್ದಿ ಒಳಗೆ ಸುದ್ದಿಗೋಷ್ಠಿ ಮಾಡಿದ್ರು. ಅದಕ್ಕೆ ಈಗ ಏನಿದ್ರು ಈಗ ಕಬ್ಬು ಮತ್ತೆ ನೀರಿನ ಅಂಶ ಹೋಗ್ತದ, ಸಕ್ಕರೆ ಅಂಶ ಹೆಚ್ಚು ಉಳಿತದ. ಅದ ಲುಕ್ಷಣ ಯಾರಿಗೆ ಆತು? ಮೂರ್ ಮೂರ್ ನಾಲ್ಕು ನಾಲ್ಕು ದಿನ ಫ್ಯಾಕ್ಟ್ರಿ ಹೊರಗೆ ನಿಲ್ಸಿದ್ರಂದ್ರ ರೈತಗಾತು. ಕಾಟಾದಾಗ ಹೊಡೆದ್ರು, ಅದನ್ನ ಹಸಿ ಇದ್ದ ಕಬ್ಬನ್ನ ಒಳಗೆ ತಗೊಲಾರ್ದ ಒಣಗಿಸ್ಕ್ಯಾಸ್ ತಗೊಂಡ್ರ ಅದ್ ಅಲ್ಲಿನೂ ಹೊಡೆದ್ರು. ಮತ್ತದ್ರೊಳಗೆ ಅವ್ರು ಏನ್ ಮಾಡ್ತಾರೆ, ಕಮಿಷನ್ ಬೇರೆ ಅದ ಅಂತ, ಕಮಿಷನ್ ಅದ ಕಟಾವ್ ಒಳಗೆ, ಮತ್ತ ಅದನ್ನೇನು ಸಾಕು ಅದು ಕೂಡ ಎಲ್ಲ ಫ್ಯಾಕ್ಟ್ರಿ ಅವ್ರಿಗೆ ಗಟ್ಟಿಯಾಗಿ ಅದನ್ನ ಕೇಳುವಂತ ಅಷ್ಟು ಕೂಡ್ಕೊಂಡು ರೈತರು ಅದಕ್ಕೆ ಒಂದು ಒಂದು ಏನೈತಿ ಮನವಿ ಪತ್ರ ರೆಡಿ ಮಾಡಿ ಕೊಡುವಂತ ವ್ಯವಸ್ಥೆ ಆಗ್ಬೇಕು. ಅದ್ರ ಜೊತೆ ಜೊತೆಗೆ ನಂದೊಂದು ಮೂಲ ಈಗ ಈ ಬೇಡ, ಜಿಲ್ಲಾ ಆಡಳಿತದಿಂದ ಒಂದು ಸಮಿತಿ ಆಗಲಿ, ರೈತರನ್ನ ಸೇರ್ಪಡೆ ಮಾಡ್ಕೋಬೇಕು, ಕೃಷಿ ಇಲಾಖೆಯವರು, ಆಮೇಲೆ ಕೃಷಿ ತಜ್ಞರು, ಆಮೇಲೆ ಎ ಪಿ ಎಂ ಸಿ ಅವರು ಎಲ್ಲರನ್ನು ಹಾಕಿ ಒಂದು ಸಮಿತಿ ಮಾಡ್ರಿ. ಜಿಲ್ಲಾವಾರು ರೈತರ ಕುಂದುಕೊರತೆಗಳನ್ನ ಅಲ್ಲೇ ಚರ್ಚೆ ಆಗಬೇಕು, ಸಣ್ಣ ಪುಟ್ಟ ಕುಂದುಕೊರತೆಗಳನ್ನ. ಅದಕ್ಕೆ ಸಮಸ್ಯೆಗೆ ಬಗೆಹರಿಸಕ್ ಸಾಧ್ಯ ಆಯ್ತು ಹರಿಸ್ಬೇಕು, ಇಲ್ಲ ಅಂದ್ರೆ ಮುಂದೆ ಸರ್ಕಾರಕ್ಕೆ ಕಳ್ಸೋದು ಆ ಜಿಲ್ಲಾ ಮಟ್ಟದ ಲೆವೆಲ್ನಾಗ ಹೋಗ್ಲಿ ಅಂತ ನಾನು ಅದ ಚರ್ಚೆ ಮಾಡೋ ಸಲುವಾಗಿ ಇವತ್ತು ಕೃಷಿ ರೈತ ಕೃಷಿ ಒಂದು ಪರಿಶುದ್ಧ ಆಗ್ಬೇಕಂತ ನನ್ನ ಬೇಡಿಕೆ ಐತಿ ನೋಡ್ರಿ. ಇವತ್ತಿನ ದಿನ ನಾ ಈ ಸಂದರ್ಭದಾಗ ಹೇಳಕ್ ಇಷ್ಟಪಡ್ಬೇಕಂದ್ರೆ ಅದಕ್ಕೆ ಅದಕ್ಕೆ ತಮ್ಮೆಲ್ಲರ ಒಪಿನಿಯನ್, ಆಮೇಲೆ ಎಲ್ಲ ಮುಖಂಡರ ಒಂದು ವಿಚಾರ ಹೆಂಗೈತಿ ನೋಡ್ಕೊಂಡು ಆ ಪ್ರಕಾರ ನಿರ್ಣಯ ತಗೋಬೇಕಂತ ನಾನು ಎರಡು ಮಾತು ಮುಗಿಸ್ತೇನೆ.
ಸಂಘದ ರಾಜ್ಯಾಧ್ಯಕ್ಷ.
ಮೂಲತಃ ಪ್ರಾಥಮಿಕ ಶಾಲೆ ಶಿಕ್ಷಕ, ಪ್ರಥಮ ಪೊಲೀಸು, ನಂತರ ಪ್ರಾಥಮಿಕ ಶಾಲೆ ಶಿಕ್ಷಕ. ನಲವತ್ತು ವರ್ಷ ಸೇವೆ ಮಾಡಿದ ನಂತರ ನಿವೃತ್ತಿ ಆದ ನಂತರ ನಮ್ಮ ಹಿರಿಯರೆಲ್ಲ ಕೂಡ್ಕೊಂಡು ಈ ರೈತ ಸಂಘ ಈಗಾಗಲೇ ಪಟ್ಟಣ ಪಂಚಾಯತಿ ಸ್ಥಾಯಿ ಸಮಿತಿ ಅಧ್ಯಕ್ಷನೂ ಹೌದು. ಆದರೆ ಈ ಸಂದರ್ಭದಲ್ಲಿ ನಾನೇನು ಹೇಳಕ್ಕೆ ಹೆಚ್ಚಾಗಿ ಬಯಸ್ತೇನೆ ಅಂತಂದ್ರೆ, ಮೊದಲ ನಾವೆಲ್ಲ ಒಂದಾಗಬೇಕು. ಯಾಕಂತಂದ್ರೆ ನಾ ಇವತ್ತ ಇಲ್ಲಿ ನೀವೆಲ್ಲ ಅಲ್ಲಿಂದ ಇಲ್ಲಿ ಬಂದಿದ್ರಿ, ನಿಮಗೆಲ್ಲರಿಗೂ ನಾವು welcome ಮಾಡ್ಕೋಬೇಕು. ಸಂಘಟನೆ ಒಳಗೆ ಬಂದಾಗ ಒಂದು ಸಂಘಟನೆ ಮುಖಾಂತರ ಯಾವುದೋ ಒಂದು ರೈತರ ಸಮಸ್ಯೆಗಳನ್ನ, ಯಾಕಂತಂದ್ರೆ ಬಹುಶಃ ನನಗಿಂತ ಸೀನಿಯರು ಇದೀರಿ, ವೀರಪ್ಪಜ್ಜವ್ರು ಇರ್ಬೋದು, ಸ್ವಾಮಿಗಳು ಇರ್ಬೋದು, ಇಲ್ಲಿ ಸ್ವಾಮಿಗಳು ಇರ್ಬೋದು, ಇರೋ ಇದರಲ್ಲಿ ಹೋರಾಟ ಮಾಡುವಾಗ ನಮ್ಮ ಸಹೋದರಿ ಮಾದೇವಕ್ಕ ಅವ್ರು ಬಂದಿದ್ರು, ಇವರು ಮಾದೇವಕ್ಕ ಅವ್ರು ಬಂದಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ನಾವು ಬೆಂಬಲ ಕೊಟ್ಟ ಪ್ರತಿ ದಿವಸ ಒಬ್ಬರು ಅವ್ರ ಜೊತೆ ಕೂತ್ಕೊಳ್ಳುವಂಥ ವ್ಯವಸ್ಥೆನೂ ಮಾಡಿದ್ವಿ. ಪ್ಲಸ್ ಅವರಿಗೆ ಏನು ಬೇಕು ಅದನ್ನು ಸರ್ಕಾರ ಕೊಡಬೇಕು, ನೀವು ಹೆಣ್ಮಕ್ಳಾಗಿ ಅವ್ರ ಜೊತೆ ಏರಿ ಅಂತೇಳಿ ಎಲ್ಲ ಮಾಡಿದ್ದೀವಿ. ತಿಂಗಳಾಗಟ್ಟಲೆ ಹೋರಾಟ ಮಾಡಿದ್ವಿ. ಯಾಕೆ ಈ ಮಾತು ಹೇಳಬಾರ್ದು, ನಾವು ಕೂಡಿದ್ದೀವತ್ತ ಕೇವಲ ಕಬ್ಬಿನ ತೂಕದಲ್ಲಿ ಆಗುವಂಥ ಮೋಸವನ್ನ ಹೋಗಲಾಡಿಸುವಂಥ ವಿಷಯವಾಗಿ ಇವತ್ತು ಕೂಡಿದ್ದೇವೆ. ಅದೇ ವಿಷಯವಾಗಿ ಮಾತಾಡ್ಬೇಕಂತ ಹೇಳಿದ್ರು ಸಹಿತ ಸ್ವಲ್ಪ ಹೇಳ್ಕೋಬೇಕಾಗ್ತದ. ಯಾಕಂದ್ರೆ ಮುಂದರ ನಾವು ಸುಧಾರಣೆ ಮಾಡ್ಕೋಬೇಕು. ತಪ್ಪು ಸ್ವಾಭಾವಿಕ. ಸ್ವಾಭಾವಿಕ ಆ ಸಂಘಟನೆ ಹೋರಾಟವನ್ನು ಮುರಿಬೇಕಂತಿದ್ರೆ ಏನು ನಾವು ಪ್ರಾರಂಭ ಮಾಡಿದ ಸಂಘ, ಸಂಘದ ಪದಾಧಿಕಾರಿಗಳು ಎಲ್ಲನೂ ಹೊರತುಪಡಿಸಿ ಹೊರಗಿನಿಂದ ಬಂದವರು ಅದನ್ನ ಆ ಒಂದು ಏನ ಒಂದು ಹೋರಾಟವನ್ನ ಮೊಟಕುಗೊಳಿಸಿ ಮಾಧ್ಯಮ ಮಿತ್ರರಿಗೆ ಸಂದೇಶವನ್ನು ಕೊಟ್ಟು ಹೋದಾಗ ಇಲ್ಲಿ ಏನಾಗ್ತದ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ನಾನು ಕೃಷ್ಣೇಗೌಡರ ಕಡೆ ಮೈಸೂರಲ್ಲಿ ಹೋಗಿ ಒಂದು ಏನೋ ಸಂಘಟನೆ ಮಾಡಿ ಒಂದು ಸಭೆ ಮಾಡಿದೀವಿ. ಕೃಷ್ಣೇಗೌಡರ ನೇತೃತ್ವವನ್ನು ಮಾಡುವಾಗ ನಾವು ಕೃಷ್ಣೇಗೌಡರನ್ನ ಪಕ್ಕದಲ್ಲಿ ತೆಗೆದುಕೊಂಡ ಹಾ ಇವತ್ತು ಅದನ್ನ ಮುಗಿಸೂನು ಹೆಂಗ ಏನ ಸಾಧಕ ಬಾಧಕ ಚರ್ಚೆಗಳು ಮುಗಿಸಿದ್ರೆ ಅದೇನಾಗ್ತದ, ಅವ್ರಿಗೊಂದು ಗೌರವ ಕೊಟ್ಟಂಗ ಆಗ್ತದ.